ಸರ್, ನಿಮ್ಮ ನಾಮಧೇಯ ಸರ್?
ಬಿ ಎಂ ನಂಜೇಗೌಡ ಅಂತ.
ಸರ್, ಇದು ಈ ಜಮೀನೆಲ್ಲ ನಿಮ್ಮದೇನೆ ಸರ್ ಇದು?
ಹೌದೌದು, ನಮ್ಮದು.
ಸರ್, ಇದು ಇಲ್ಲಿ ನೈಸರ್ಗಿಕ ಕೃಷಿ ಮಾಡಿದ್ದಾರೆ, ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ ಮತ್ತು ಉಳುಮೆ ಮಾಡಿಲ್ಲ ಅಂತ ನಾನು ಕೇಳ್ಪಟ್ಟೆ ಸರ್.
ಹಾಂ, ಉಳುಮೆ ಮಾಡಿಲ್ಲ, ಹಾಂ, ಹೌದು.
ಎಷ್ಟು ವರ್ಷಗಳಿಂದ ಮಾಡಿಲ್ಲ ಸರ್?
ಇದು ಹದಿನೈದು ವರ್ಷಗಳಿಂದ.
ಅಂದರೆ ಇಲ್ಲಿ ಬ್ಯಾ ಈ ಸಸ್ಯಗಳಿಂದ ಬೀಳುವಂಥ ತ್ಯಾಜ್ಯಗಳು ಕೊಳೆತು ಗೊಬ್ಬರ ಆಗುತ್ತಾ
ಎಲ್ಲ ತ್ಯಾಜ್ಯ, ಕೃಷಿ ತ್ಯಾಜ್ಯಗಳೇ ಅಷ್ಟೇ ಅಷ್ಟೇ ಅಷ್ಟೇ.
ಸರ್? ಈಗ ನೀವು ಈ ಕೃಷಿಕರಾಗಿ ಇಷ್ಟೊಂದು ಸಮೃದ್ಧವಾದಂಥ ಒಂದು ತೋಟನ ಇಲ್ಲಿ ಬೆಳೆಸಿದ್ದಾರೆ ಸರ್, ನಿಮಗೆ ಇದಕ್ಕೆ ಕಾರಣ ಏನು ಸರ್?
ಹ್ಞೂ.
ಏನು ಸ್ಫೂರ್ತಿ ಸರ್ ಈ ಥರ?
ಅಲ್ಲ, ನಾನು ಮೊದಲು ಎಮ್ ಎ ಮುಗಿಸ್ಕೊಂಡು ಬಂದ ನಂತರದಲ್ಲಿ ನಾನು ಕೃಷಿಕನಾಗಬೇಕು ಅಂತೇಳಿ ತೀವ್ರತರವಾದಂಥ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಉಪಯೋಗಿಸಿ ಬೇಸಾಯ ಮಾಡಿ ಉಗ್ರ ಬೇಸಾಯ ಮಾಡಿಕೊಟ್ಟೆ.
ಹ್ಞೂ
ಅದರಲ್ಲಿ ಯಶಸ್ವಿ ಆದೆ ಸ್ಟಾ ಪ್ರಪ್ರಥಮತಃ.
ಹ್ಞೂ ಹ್ಞೂ
ನಾನು ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಪಿ ಕೀಟನಾಶಕಗಳನ್ನು ಉಪಯೋಗಿಸಿ ಬತ್ತಾ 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 ನನ್ನ ಭೂಮಿ ಬಂಜರಾಗುವ ರೀತಿಯಲ್ಲಿ ಇಳುವರಿ ಕಡಿಮೆ ಬಂತು.
ಹ್ಞೂ ಹ್ಞೂ
ಆಗ ನನಗೆ ಇದೇನು ಆಯ್ತಲ್ಲ ಅಂದ್ಬಿಟ್ಟು ನನಗೆ ಒಂದು ಇದಾಗಿ ಕೊನೆಗೆ ಜಪಾನ್ನ ಫುಕುವೋಕ ನ್ಯಾಚ ಇದು ನ್ಯಾಚುರಲ್ ಫಾರ್ಮರು ಅವ್ರದ್ದೊಂದು ಒಂದು ಹುಲ್ಲಿನ ಕ್ರಾಂತಿ, ಒಂದು ಸ್ಟ್ರಾ ರೆವಲ್ಯೂಷನ್ ಅಂತ ಒಂದು ಪುಸ್ತಕ.
ಹ್ಞೂ ಹ್ಞೂ ಹ್ಞೂ
ಆ ಪುಸ್ತಕನ ಓದ್ತಾ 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 ಒಂದು ಹತ್ತಾರು ಬಾರಿ ಓದಿದಾಗ ನನಗೆ ಮನವರಿಕೆ ಆಯಿತು, ಇದು ಕಾಡಿನ ಬೇಸಾಯ. ನಾವು ಹಿಂದಿನ ಕಾಲದಲ್ಲಿ ಪೂರ್ವಿಕರು ಕಾಡಲ್ಲಿ ಹೆಂಗೆ ಹಣ್ಣು ಹಂಪಲುಗಳನ್ನು ಬೆಳ್ಕೊತಾಯಿದ್ರು, ಯಾವ ರಾಸಾಯನಿಕ ಗೊಬ್ಬರಗಳು ಹಾಕದೇ ಮಣ್ಣಿನ ಇದು ಅವೆಲ್ಲವನ್ನು ರಚನೆ ಹೆಂಗಾಯಿತು, ಅದು ಕೃಷಿ ತ್ಯಾಜ್ಯದಿಂದ ಮಾತ್ರ ಸಾಧ್ಯ ಆಯಿತು ಅಂತಕ್ಕಂಥದ್ದು ನನಗೆ ಮನವರಿಕೆ ಆದಮೇಲೆ ನಾನು ಫುಕುವೋಕ ಮೆಥಡನ್ನು ನಾನು ಹದಿನೈದು ವರ್ಷಗಳಿಂದ ಅಳವಡಿಸ್ಕೊಂಡು ಈಗ ಪ್ರತಿ ವರ್ಷವೂ ಕೂಡ ನನ್ನ ಭೂಮಿ ಶ್ರೀಮಂತ ಆಗಿ ಹೋಗ್ತಾಯಿದೆ.
ಸರ್, ಈ ಒಂದು ಭೂಮಿಯಲ್ಲಿ
ಹ್ಞೂ
ನಿಮಗೆ ವಾರ್ಷಿಕವಾಗಿ ಏನು ಆದಾಯ ಬರುತ್ತೆ ಈ ಒಂದು?
ನನಗೊಂದು ಹದಿನೈದು ಇಪ್ಪತ್ತು ಲಕ್ಷ ಬರುತ್ತೆ. ನನಗೆ ಅಡಿಕೆ, ತೆಂಗು, ಮೆಣಸು ಇದರಿಂದನೇ ನನಗೆ ಒಂದು ಇಪ್ಪತ್ತು ಲಕ್ಷ ಬರುತ್ತೆ.
ಹ್ಞೂ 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 ಹೌದಾ?
ಹ್ಞೂ ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಇಲ್ಲದೆ.
ಹಾಂ ಹಾಂ ಸರ್, ಈಗ ಈಗ ನಮ್ಮ ಮಂಡ್ಯ ಜಿಲ್ಲೆ ಒಂದು ಕೃಷಿಯ ಚಟ ಆಧಾರಿತ ಒಂದು ಜಿಲ್ಲೆನೇ ಇದು.
ಹ್ಞೂ ಹೌದು.
ಬೇರೆ ರೈತರುಗಳು ಯಾಕೆ ಯಶಸ್ವಿ ಆಗೋಕ್ಕಾಗ್ತಾಯಿಲ್ಲ ಈ ಒಂದು ನಿಟ್ಟಿನಲ್ಲಿ? ಅಂದರೆ ನೈಸರ್ಗಿಕ ಕೃಷಿನ ಮಾಡ್ತಾ ಇಲ್ಲ ಮತ್ತು ಎಲ್ಲರೂ ರಾಸಾಯನಿಕ ಗೊಬ್ಬರನ ಬಳಸ್ತಾರೆ. ಅವರು ಏನಕ್ಕೆ ಈ ವಿಚಾರದಲ್ಲಿ ಯಶಸ್ವಿ ಆಗೋಕ್ಕಾಗ್ತಾ ಇಲ್ಲ?
ಇದು ಯಶಸ್ವಿ ಆಗ್ತಾ ಇಲ್ಲ ಅಂತಂದರೆ ನಮ್ಮ ಎಪ್ಪತ್ತೈದು ವರ್ಷಗಳ ನಮ್ಮ ಜನ, ನಮ್ಮಿಂದ ಆರಿಸಿ ಹೋದಂಥ ಜನಪ್ರತಿನಿಧಿಗಳು ಸ್ವಾತಂತ್ರ್ಯ ಬಂದ ನಂತರ ಎಲ್ಲರೂ ಕೂಡ ಈ ರಾಸಾಯನಿಕ ಕೃಷಿಗೆ ಮಾರು ಹೋಗಿ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಅಂತಾರಾಷ್ಟ್ರೀಯ ಮಟ್ಟದ ಕಂಪ್ನಿಗಳು ಪ್ರಮೋಟ್ ಮಾಡಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ನಿಲಯಗಳಲ್ಲೂ ಕೂಡ ಇದನ್ನು ಗ್ಯಾಟ್ ಒಪ್ಪಂದ ಅಂತ ಮಾಡಿಕೊಂಡು ಅವರಿಂದ ಪ್ರಮೋಟ್ ಮಾಡಿಸಿ ನಮ್ಮ ಜಿಲ್ಲೆಯ ಜ ಈಗ ನಾವು ನಮ್ಮ ಜಿಲ್ಲೆ ಅಂದರೆ ಇಡೀ ಏನಾದರೂ ಕರ್ನಾಟಕದಲ್ಲಿ ಅಲ್ಲಿ ಇಂಡಿಯಾದಲ್ಲೇ ಹೈಯೆಸ್ಟು ರಾಸಾಯನಿಕ ಗೊಬ್ಬರಗಳನ್ನು ಸುರಿತಕ್ಕಂಥದ್ದು ನಮ್ಮ ಮಂಡ್ಯ ಜಿಲ್ಲಾ ರೈತರು.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ಒಂದು ರೀತಿ ಈ ಫಸ್ಟು ಅವ್ರಿಗೆ ಗೊತ್ತಾಗಲಿಲ್ಲ ಇದ್ರ ಎಫೆಕ್ಟ್ ಏನು ಅಂತ. ಅವ್ರಿಗೆ ಇತ್ತೀಚೆಗೆ ಬರ್ತಾ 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 ಬಂಜರು ಭೂಮಿ ಆಗ್ತದೆ. ಈ ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆ ಏನು ಇಡೀ ದೇಶನೇ ಬಂಜರು ಬಂಜರು ಮಾಡ್ತಾ ಇದ್ದಾರೆ.
ಸರ್, ಈಗ ನಮ್ಮ ದೇಶದಲ್ಲಿ ಸಿಕ್ಕಿಂ ರಾಜ್ಯನ ಸಂಪೂರ್ಣ ಸಾವರ ಸಾವಯವ ರಾಜ್ಯ ಅಂತ ಕರೀತಾರೆ ಸರ್.
ಹ್ಞೂ ಹೌದು.
ಆ ನಿಟ್ಟಿನಲ್ಲಿ ಹೆಜ್ಜೆಗಳ ಇಡೋಕ್ಕೆ ಸರ್ಕಾರಗಳು ಅಥವಾ ಜನಸಾಮಾನ್ಯರು ಪ್ರಯತ್ನ ಪಡಬೇಕಲ್ವ ಸರ್?
ಅಲ್ಲ, ಜನಸಾಮಾನ್ಯರು ಪ್ರಯತ್ನ ಮಾಡಿದ್ರೂ ಸರ್ಕಾರಗಳು ದಿಕ್ಕು ತಪ್ಪಿಸ್ತವೆ. ಸರ್ಕಾರಗಳಿಗೆ ದುಡ್ಡು ಬೇಕು, ಅವ್ರಿಗೆ ಹಣ ಬೇಕು.
ಹ್ಞೂ
ಈ ರಾಸಾಯನಿಕ ಗೊಬ್ಬರಗಳು, ಈ ಕೀಟನಾಶಕಗಳ ಕಂಪ್ನಿಗಳಿಂದ ಹಣ ಸ್ಪಾನ್ಸರಾಗಿ ಹೋಗ್ತಾ ಇರ್ತದೆ ಆಳುವ ಸರ್ಕಾರಗಳಿಗೆ.
ಹ್ಞೂ
ಆ ದೃಷ್ಟಿಯಿಂದ ಅವರು ಪ್ರಮೋಟ್ ಮಾಡಲ್ಲ.
ಹ್ಞೂ ಹ್ಞೂ
ಯಾರು ಪ್ರಮೋಟ್ ಮಾಡಲ್ಲ ಅಂದ್ರೆ ನಮ್ಮ ರೈತರು ರೈತರಿಗೆ ಎನ್ಕರೇಜ್ ಮಾಡಿ ಎಲ್ಲ ಸಬ್ಸಿಡಿ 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 ಅಂತೇಳಿ ಸಾಲಗಾರರನ್ನು ಮಾಡಿ ಇವತ್ತು ಇಡೀ ಸಾಲದಲ್ಲೇ ಈ ರೈತ ಏನಾಗಿದೆ, ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸಾಯ್ತಾ ಇದ್ದಾನೆ. ಆ ಮಟ್ಟಿಗೆ ತಂದಿದ್ದೇವೆ ಈಗ.
ಎಷ್ಟು ಎಕರೆ ಜಮೀನಿದೆ ಸರ್ ಇಲ್ಲಿ?
ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು ಎಕರೆ ಇದೆ.
ಇಪ್ಪತ್ತೆರಡು ಎಕರೆ ಇದೆ.
ಹ್ಞೂ ನಾವೀಗ ತೆಂಗು, ಅಡಿಕೆ, ಮೆಣಸು, ಕಾಳು ಮೆಣಸು.
ಏನೇನು ಸಸ್ಯಗಳು ಹಾಕಿದ್ದೀರಾ ಇಲ್ಲಿ? ಹ್ಞೂ ಮೆಣಸು,
ಈಗ ಇತ್ತೀಚೆಗೆ ಪ್ರಾಯೋಗಿಕವಾಗಿ ಕಾಫಿ ಹಾಕ್ತಾಯಿದ್ದೀನಿ.
ಹಾಂ ಹಾಂ
ಅದು ಕೂಡ ಯಶಸ್ವಿಯಾಗಿ ಬಂದಿದೆ. ಅಲ್ಲಿ ಎಂಟ್ರೆನ್ಸಲ್ಲಿ ನೀವು ನೋಡಿ ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಈ ಬರಗಾಲದಲ್ಲಿ ನಿಮಗೆ ನೀರಿನ ಸಮಸ್ಯೆ ಏನಾಗಲಿಲ್ವಾ ಇಲ್ಲಿ?
ಹಾಂ, ನೀರಿನ ಸಮಸ್ಯೆ ನನಗೆ ಇನ್ನೊಂದು ಐದು ಹತ್ತು ವರ್ಷ ಹೋದರೆ ನನಗೆ ಯಾವ ಬೋರ್ವೆಲ್ ನೀರು ಬೇಕಾಗಿಲ್ಲ, ಆಶ್ರಯನೇ ಬೇಕಾಗಿಲ್ಲ.
ಹ್ಞೂ ಓ,
ಮಳೆ ನೀರಿನ ಆಧಾರದ ಮೇಲೇ ಇದು. ಒಂದು ಸಾರಿ ಮಳೆ ಹುಯ್ದರೆ ಅದು ಮೂರು ತಿಂಗಳು ನಾಲ್ಕು ತಿಂಗಳು ಹಿಡಿದಿಟ್ಕೊಳ್ಳುವಂಥ ಶಕ್ತಿನ ನನ್ನ ಭೂಮಿ ಪಡಿತಾ ಇದೆ. Hello, Alagur road, Alagur main road, ಅದೇ ಕೆ ಎಮ್ ದೊಡ್ಡಿಯಿಂದ ಟುವರ್ಡ್ಸ್ ಅಲಗೂರ್ಗೆ ಹೋಗಿ ಕತ್ತೆ ಮಾರ್ಗ ಅಂತ ಕರೀತಾರೆ. ಆ ರೋಡಲ್ಲಿ ಮಡೇನಹಳ್ಳಿ ಗೇಟ್ ಅಂತ ಇದೆ. ಕಾಫಿ ಕಾಫಿ ಆಗುತ್ತಾ ಬಯಲು ಸೀಮೆಲಿ ಅನ್ನೋ ಒಂದು ನನಗೆ ಡೌಟ್ ಇತ್ತು. ಒಂದು ಏಳೆಂಟು ಹತ್ತು ಗಿಡಗಳು ತಂದು ಹಾಕಿದೆ, ತುಂಬ ಅದ್ಭುತವಾಗಿ ಬಂತು. ಈಗ ಇಡೀ ಕಾಫಿ ಗಿಡನ ಹೆಚ್ಚು ಕಡಿಮೆ ಒಂದು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಹಾಕಿದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ಥರ ಇಡೀ ಎಂಟೈರ್ ತೋಟನ ಕಾಫಿ ನಾನು ಕಟಿಂಗೇ ಮಾಡಲ್ಲ, ಅದನ್ನೇ ಮರದ ಥರನೇ ಬೆಳೆಸ್ಬಿಡ್ತಾ ಇದ್ದೀನಿ.
ಅಂದರೆ ನೀವು ಪ್ರಕೃತಿ ದತ್ತವಾದಂಥ ಅದನ್ನೇ ಬಿಟ್ಬಿಡ್ತೀರಾ?
ಏನು ಹೌದು ಹೌದು ಹೌದು.
ಹಾಂ ಹಾಂ
ನೀವು ನಾವು ಕಸಿ ಇನ್ನೊಂದು ಕಟಿಂಗ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂದರೆ ಪುನಃ ನಾವು ಎಗೇನ್ ಹಳೆಯ ಮೆಥಡ್ಗೆ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮರನೇ ಬೆಳೆಸ್ಕೊಂಡು ಮರದಿಂದನೇ ಬೀಜ ಎಲ್ಲ ಗೀಜ ಹೀಗೆ ಒಂದು ಒಂದು ಏಳು ಎಂಟು ಏಳು ಎಂಟು ಹತ್ತು ಗಿಡ, ಹತ್ತು ಹತ್ತು ಗಿಡ, ಅದು ಹದಿನೈದು ಗಿಡ ಇರ್ಬೋದು.
ಎಷ್ಟು ಗಿಡ ಹಾಕಿದ್ರು ಸರ್ ಪ್ರಾಯೋಗಿಕವಾಗಿ? ಹಾಂ ಹಾಂ ಹಾಂ
ಅದೆಲ್ಲ ನೋಡಿ, ನೀವೇ ನೋಡಿ ಇಲ್ಲಿ ಹೆಂಗೆ ಬರ್ತಾ ಇದೆ ಅಂತ ಅಂತ.
ಯಾವ ಯಾವ ತಳಿ ಸರ್ ಇದು? ತಳಿ ಏನಾರ ಹೆಸರಿದೆಯಾ ಅದಕ್ಕೆ?
ಇದು ರೊಬಸ್ಟ ರೊಬಸ್ಟ ಹಾಂ ರೊಬಸ್ಟ.
ರೋಬೋಸ್ಟಾ ಅಂತನಾ?
ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಯಾರು ಹಾಕಿ ಇನ್ನೂ ಇದನ್ನ ಸಕ್ಸಸ್ ಆಗಿಲ್ವಾ ಯಾರೂ?
ಯಾರು ಈ ಇದು ಈ ಕೃಷಿ ತ್ಯಾಜ್ಯ ಬೇಕಲ್ಲ, ಕೆಳಗಡೆ ಏನು ಮಲ್ ಇದು ಏನಾಗಿದೆ ಅಂದರೆ ನಾವು ಕೃಷಿ ತ್ಯಾಜ್ಯನ ನಾವು ಏನು ಭೂ ಇದು ಸಸ್ಯಗಳಲ್ಲಿ ಬರುತ್ತೆ ಎಲ್ಲವನ್ನೂ ಕೂಡ ಭೂಮಿಗೆ ಸೇರಿಸ್ಕೊಂಡು ಹೋಗ್ತಾ ಇರಬೇಕು.
ಓ ಹೋ ಹೋ. ಹ್ಞೂ ಹ್ಞೂ.
ಮಲ್ಚಿಂಗ್ ಅಂತ ಕರೀತಾರೆ ಇದಕ್ಕೆ, ಮುಚ್ಚಿಗೆ ಅಂತ.
ಓ ಹಾಂ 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 ಹಾಂ.
ಅದು ಜ ಮುಚ್ಚಿಗೆನಲ್ಲಿ ಎರಡು ಥರ ಇದೆ. ಒಂದು ಲೈವ್ ಮಲ್ಚಿಂಗು, ಜೀವಂತ ಹೊದಿಕೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಇದು ಈಗ ನಾವೇಗೆ ಮಲ್ಕೊಂಡು ರಾತ್ರಿ ಹೊತ್ತು ಮಲ್ಕೊಂಡಾಗ ನಾವು ಒದ್ಕೋತೀವೋ, ಭೂಮಿ ತಾಯಿಗೆ ನಾವು ಹೊದಿಕೆ, ಇದು ಹೊದಿಕೆ ಕೊಟ್ಟರೆ ಅದು ಕೂಡ ಭೂಮಿನೂ ಕೂಡ ಎಲ್ಲ ಜೀವ ಸೂಕ್ಷ್ಮ ಜೀವಾಣುಗಳು ಕೆಲಸ ಮಾಡ್ತಾ ಇರ್ತವೆ, ಎರೆಹುಳು ಎಲ್ಲ ಪ್ರತಿಯೊಂದು ಭೂಮಿನಲ್ಲೇ ಕೆಲಸ ಮಾಡ್ತಾ ಇರ್ತವೆ.
ಹಾಂ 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 ಹಾಂ. ಅಂದರೆ ಈ ನಿಮ್ಮ ತೋಟದಲ್ಲಿ ಒಂದು ಬಯೋಡೈವರ್ಸಿಟಿ ಅತ್ಯುತ್ತಮ ಮಟ್ಟದಲ್ಲಿದೆ.
ಹೌದು ಹೌದು.
ಹಾಂ
ಆ ಮಣ್ಣಿನ ರಚನೆಯೂ ಕೂಡ ಅದು ಹೋಯ್ತಾ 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 ಶ್ರೀಮಂತ ಹೇಗೆ ಹೋಗ್ತಾ ಇರ್ತದೆ.
ಹಾಂ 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 ಹಾಂ.
ಪ್ರಕೃತಿನಲ್ಲಿ ಎಲ್ಲವೂ ಸಿಗುತ್ತೆ ನನಗೆ. N P K, nitrogen, phosphorus, potash ಎಲ್ಲವೂ ಕೂಡ ಪ್ರಕೃತಿನಲ್ಲಿ ಸಿಗುತ್ತೆ.
ಅಂದರೆ ನೀವು ಹೇಳ್ತಾ ಇರೋದು ಏನು ಅಂತಂದರೆ, ಈಗ ಮನುಷ್ಯ ಹುಟ್ಟಕ್ಕೂ ಮೊದಲೇ ಕಾಡುಗಳಿದ್ವು, ಆ ಕಾಡುಗಳು ನೈಸರ್ಗಿಕವಾಗಿ ಅದಾಗದೇ ಬೆಳೀತಾ ಇತ್ತು.
ಹೌದು, ಬೆಳೀತಾ ಇದ್ದು ಕ ಹೌದು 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 ಹೌದು
ಈಗ ನಿತ್ಯ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ನೂರು ವರ್ಷಕ್ಕೆ ಒಮ್ಮೆ ಎಲೆ ಉದುರುತ್ತೆ ಅಲ್ಲಿ. ಹಾಂ ಅಂದರೆ ಪ್ರಕೃತಿನ ನಾವು ಸಹಜವಾಗಿ ಬಿಟ್ಬಿಟ್ರೆ ಅದು ತಂತಾನೇ ಎಲ್ಲ ಒಂದು ಗುಣಗಳನ್ನ ಬೆಳೆಸ್ಕೊಳ್ಳುತ್ತೆ.
ಹೌದು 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 ಹೌದು.
ಹಾಂ ಹಾಂ
ನಾವು ಜೀವನ ಕ್ರಮನೇ ಸರಳವಾಗಿರಬೇಕು, ನಾವು ಕೂಡ ಅದ್ರ ಜೊತೆಲಿ ಬದುಕಬೇಕು ಪ್ರಕೃತಿ ಜೊತೆ.
ಹಾಂ ಹಾಂ.
ಅದು ನಮ್ದು ಜೀವನ ಕ್ರಮ.
ಹ್ಞೂ.
ಜೀವನ ಕ್ರಮನೇ ಬದಲಾಯಿಸ್ಕೋಬೇಕು. ಇಲ್ಲಾಂದರೆ ನೀವು ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು ಹಾಕಿಸೋಂಥದ್ದನ್ನು, ಆಹಾರ ಪದ ವಿಷ ಪದಾರ್ಥಗಳನ್ನ ತಿಂದರೆ ಮನುಷ್ಯ ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೇ ನೂರೆಂಟು ರೋಗಗಳಿಗೆ ತುತ್ತಾಗ್ತಾನೆ. ನಾವು ಜೀವನ ಕ್ರಮನ ಬದಲಾಯಿಸ್ಕೊಂಡ್ರೆ ನೂರಾರು ವರ್ಷ ಹಿಂದೆ ಪೂರ್ವಿಕರು ಹೆಂಗೆ ನೂರು ವರ್ಷ ಬದುಕ್ತಿದ್ರು ಆ ಥರ ಬದುಕನ್ನು ನಾವು ಕಾಣ್ಬೋದು. ಈ ನಮ್ಮ ತೋಟ ಬಿಟ್ರೆ ಮಳವಳ್ಳಿ ನೋಡಿ, ಇದು ಜೀವಂತ ಬೇಲಿ. ನಾನು ಅಲ್ಲಿಂದ ಮಲೆನಾಡಿಂದ ತರ್ಸ್ಕೊಂಡು ಎಲ್ಲ ಜೀವಂತ ಬೇಲಿ ಬೆಳೆಸ್ಕೊಂಡಿದ್ದೀನಿ.
ಹಾಂ ಹಾಂ.
ಇದು ಇದು ಏನಿಲ್ಲ, ಸುಮ್ಮನೆ ಅಲಂಕಾರಿಕವಾಗಿರುತ್ತೆ, ಸೊಪ್ಪು ಆಗುತ್ತೆ, ಕಟಿಂಗು ಮಾಡ್ಕೋಬೋದು. ಆ ಆ ಇದಕ್ಕೆ ಮುಚ್ಚಿಗೆ ನೀವು ನಮ್ಮ ಬ ಇದಕ್ಕೆ ತೋಟಕ್ಕೆ ಇದಾಗುತ್ತೆ ಜೀವಂತ ಬೇಲಿ.
ಜೀವಂತ ಬೇಲಿ ಇದು. ಹಾಂ ಹಾಂ.
ಇದು
ಅಂದರೆ ನಾವು ಹೆಚ್ಚು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ,
ಏನು ಬೇ ಇದು ನಾವು ಒಳಗಡೆ ಏನಿದೆ ಅಂತಲೂ ಯಾರಿಗೂ ಗೊತ್ತಾಗಲ್ಲ, ಆ ಥರ ಬೆಳ್ಕೊಂಡು ಇರ್ತದೆ ಒಂಥರ ಖುಷಿ ಕೊಡುತ್ತೆ ನೋಡೋಕ್ಕೆ, ನೆಮ್ಮದಿಯಾಗೂ ಇರ್ತದೆ, ಖುಷಿ ಕೊಡುತ್ತೆ ಜೀವಂತ ಬೇಲಿ.
ಗೊತ್ತಾಗಲ್ಲ. ಹಾಂ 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 ಹಾಂ
ಇದು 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 ಪ್ರವೇರಿಯಾ ಅಂತ.
ಹಾಂ ಹಾಂ ಹಾಂ
ನೀವು ಸುಮ್ಮನೆ ಒಂದು ಸಾರ ಹಾಕಿದ್ರೆ ಇನ್ನು ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಆದರೂ ಹೋಗುದಿಲ್ಲ, ಸುಮ್ಮನೆ ಹಿಂಗೆ ಫುಲ್ಲು ಕವರಪ್ ಆಗುತ್ತೆ. ಅಂದರೆ ಇದು ಈಗ ನಮಗೆ ನಾವು ಎ ಸಿ ಏರ್ ಕಂಡೀಷನ್ ಮನೆಗೆ ಏರ್ ಕಂಡೀಷನ್ ಮಾಡಿಸ್ಕೊತೀವಲ್ಲ, ನಾವು ಈ ಈ ಅಡಿಕೆ ಮರಕ್ಕೆ ಏರ್ ಕಂಡೀಷನ್ನಾಗಿ ಮಾಡಿದ್ವಿ.
ಹಾಂ ಹಾಂ. ಓಹೋ ಹೋ, ಪ್ರವೇರಿಯಾ ಅಂತಾನೆ ಇದ್ರ ಹೆಸರು.
ಇದು ಪ್ರವೇರಿಯಾ ಅಂತ, ಪ್ರವೇರಿಯಾ.
ಅಂದರೆ ಇದು ಏನು ಮಾಡುತ್ತೆ ಸರ್ ಇದು?
ಇದೇನಿಲ್ಲ, ಹಿಂಗೆ ಹಿಂಗೆ ಇರುತ್ತೆ, ತಂಪಾಗಿ ಇಟ್ಟಿರ್ತದೆ.
ಹಾಂ ಹಾಂ. ಓ, ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ.
ಕೆಳಗಡೆ ಎಲ್ಲ ಉದುರಿ ಅಲ್ಲ ಉದುರಿ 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 ಎಲೆಗಳು ಉದುರಿ ಗೊಬ್ಬರ ಮಾಡುತ್ತೆ.
ಹಾಂ ಹಾಂ ಹಾಂ.
ಇದು ಹಿಂಗೆ ಕಂಟಿನ್ಯೂ, ಯಾವಾಗ ನೀವು ಬೇಸಿಗೆ ಎಲ್ಲ ನೀವು ಯಾವಾಗ ನೋಡಿದ್ರು ಹಿಂಗೆ ಇರುತ್ತೆ ಇದು.
ಓಹೋ, ಅಂದರೆ ತೇವಾಂಶನ ಹಿಡಿದಿಟ್ಕೊಂಡಿರುತ್ತೆ.
ತೇವಾಂಶ ನೀ ಮುಂದಿನ ದಿನಗಳಲ್ಲಿ ನಾ ಹೇಳಿದ್ನಲ್ಲ, ಮಳೆ ನೀರು, ಮಳೆ ನೀರಿಗೆ ಅಡಿಕೆ ತೋಟ ನಾವು ಯಾವ ಏನು ಏನು ಆಶ್ರಯಿಸ್ಬೇಕಾಗ ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ.
ಸರಿ, ಈ ಪ್ರವೇರಿ ಅಂತ ಹೇಳಿದ್ರಲ್ಲ ಸರ್, ಇದು ನಮ್ಮ ರಾಜ್ಯದ ಅಥವಾ ಬೇರೆ ರಾಜ್ಯದ ಸರ್ ಇದು?
ಹಾಂ ಹಾಂ ಇದು ಕೇರಳದ್ದು. ಕೇರಳದಿಂದ ತೀರ್ಥಹಳ್ಳಿಯವರೊಬ್ಬರು ತಂದಿರು.
ಹಾಂ ಹಾಂ.
ತೀರ್ಥಹಳ್ಳಿಯಿಂದ ನಾನು ಬೀಜ ತಂದು ನಾನು ಒಂದಷ್ಟಕ್ಕೆ ಈಗ ಇದು ಮಾಡಿಕೊಂಡೆ.
ಈ ಹಾಕಿ ಎಷ್ಟು ವರ್ಷ ಆಯಿತು ಸರ್ ಈ ಪ್ರವೇರಿಯನ, ಈ ಪ್ರವೇರಿಯನ ಸಸ್ಯನ?
ಯಾವ್ದಾ ಇದು ಹಾಕಿ ಒಂದು ಒಂದು ವರ್ಷ ಒಂದು ವರ್ಷಕ್ಕೆ ಬರ್ತಾಯಿದೆ.
ಅಂದರೆ ಇದು ತನ್ನ ತಾನೇ ಬೆಳೀತಾ ಇರ್ತದೆ.
ಯಾವ ಏನು ಒಂದು ಸಾರಿ ಹಾಕೊಂಡ್ಮೇಲೆ ಮುಗ್ದೇ ಹೋಯ್ತು.
ಹಾಂ
ಇನ್ನೇನಿದ್ರು ನೀವು ಅಡಿಕೆ ತಗೊಳ್ಳೋದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಂ ಹಾಂ.
ಆಮೇಲೆ ನೀರು ನಾವು ಡ್ರಿಪ್ ಮಾಡಿಬಿಟ್ಟಿದ್ದೀನಿ ಅಷ್ಟೇ.
ಹೌದಾ? ಹಾಂ.
ಮಳೆ ನೀರಿನ ಮಳೆ ನೀರಿನ ಆಧಾರಕ್ಕೇ ಈಗ ಅಡಿಕೆ ಬೆಳಿಬೋದು ಮುಂದಿನ ದಿನಗಳು.
ಅಂದರೆ ಈಗ ನಮ್ಮ ರೈತರು ಮಾಡ್ತಿರೋದೆಲ್ಲ ಕೆಲವೊಂದು ಕೃಷಿಗಳು ಚಂದ ಮಾಡೋದು, ಒಪ್ಪವರ್ಣ ಮಾಡೋದು ಅವೈಜ್ಞಾನಿಕ ಅಂತೀರಾ?
ಹ್ಞೂ ಹ್ಞೂ ಅದು ಅದು ಅಯ್ಯೋ ಅವು ಫುಲ್. ಈಗ ನಮಗೇನಾಗಿದೆ ಅಂದರೆ ಭೂಮಿಗೆ ನಾವೇ ಬಟ್ಟೆ ಹಾಕೊಂಡು, ಈಗ ನಾವು ಬಟ್ಟೆ ಬೈ ಬರೀ ಮೈ ಮೈನಲ್ಲಿ ಎಲ್ಲೂ ಹೋಗಲ್ಲ ಅಲ್ವಾ, ಬಟ್ಟೆ ಹಾಕೋತೀವಿ, ಕೋಟ್ ಹಾಕತ್ತೀವಿ, ಎಲ್ಲ ಹಾಕತ್ತೀವಿ, ನಾವು ಮಾತ್ರ ಹಾಕತ್ತೀವಿ.
ಹಾಂ ಹಾಂ ಹಾಂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ನಾವು ಜೀವಿಗಳು, ಮಣ್ಣಿಗೆ ಜೀವ ಇದೆ, ಸೂಕ್ಷ್ಮ ಜೀವಿಗಳು ಕೆಲಸ ಮಾಡ್ತವೆ, ಎರೆಹುಳು ಇರ್ತವೆ.
ಹಾಂ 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 ಹಾಂ.
ಅವಕ್ಕೆ ನಾವು ಜೀವಂತ ಮಲ್ಚಿಂಗ್ ಮುಚ್ಚಿಗೆ ಕೊಟ್ಟರೆ ಅವು ಒಳಗಡೆ ಭೂಮಿನಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಅವು ನಮ್ಮ ಕೆಲಸನ ನಾವು ಮಾಡೋ ಕೆಲಸನ ಅವು ಮಾಡ್ತಾ ಇರ್ತವೆ.
ಅಂದರೆ ನಾವು ಅನಾವಶ್ಯಕವಾಗಿ ದುಡ್ಡು ಕೊಟ್ಟು ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿನ ನಾಶ ಮಾಡ್ತಾ ಇದ್ದೀವಿ.
ಸುಮ್ಮನೆ ಸುಮ್ಮನೆ ಯಾವ ಯಾವ ನಾಶ ಮಾಡ್ತಾ ಇದ್ದೀವಿ, ವಿಷ ವಿಷ ಉಣ್ಣಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ವಿಷ ಹಾಕಬಾರ್ದು ಭೂಮಿಗೆ, ಕೀಟನಾಶಕಗಳು ಹಾಕ್ಬಾರ್ದು, ರಾಸಾಯನಿಕ ಗೊಬ್ಬರಗಳು ಹಾಕ್ಬಾರ್ದು. ಭೂಮಿನೆಲ್ಲ ಎಲ್ಲವೂ
ಅಂದರೆ ಸರ್ ಈಗ ನಿಮ್ಮ ಅಲ್ಲಿರೋ ಜಮೀ ಅದು ನಿಮ್ಮ ಆ ಭೂಮಿ ಮತ್ತು ಇಲ್ಲೂ ಕೂಡ ಎರೆಹುಳು ಇದೆಯಾ?
ಹ್ಞೂ ಅಯ್ಯೋ ಒಳಗಡೆ ಇದ್ದಾವೆ ಎರೆಹುಳುಗಳು.
ಓ ಇದೆಯಾ? ಹಾಂ ಹಾಂ ಹಾಂ.
ಓ ಎಸ್, ಎರೆಹುಳುಗಳಿದೆ.
ಓಕೆ ಓಕೆ ಓಕೆ.
ಈಗ ಆರ್ಟಿಫಿಷಿಯಲಾಗಿ ಎರೆಹುಳು ಇಷ್ಟಿಷ್ಟು ದಿನವು ಬಂದವೆ, ಎರೆ ಗೊಬ್ಬರ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ಅವು ಸಾವಯವ ಕೃಷಿ, ಸಾವಯವ ಕೃಷಿನೂ ನಾನು ಒಪ್ಪಲ್ಲ. ಈಗ ಬಂದಿದ್ದಾರಲ್ಲ ನಮ್ಮ ಸ್ನೇಹಿತರುಗಳು, ಸಾವಯವ ಕೃಷಿನೂ ಒಪ್ಪಲ್ಲ.
ಹಾಂ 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 ಹಾಂ.
ನೈಸರ್ಗಿಕ ಕೃಷಿ ಇದ್ರೆ ಮಾತ್ರ ನಾವು ಒಪ್ಕೋತೀವಿ.
Okay okay.
This is a true. ಸಾವಯವ ಇನ್ನೊಂದು ಮಾದರಿ ಮೋಸ ಅದು.
ಹ್ಞೂ ಹ್ಞೂ
ಅವೇನೇನೋ ಬಂದ್ಬಿಟ್ಟಿದ್ದಾವೆ, ಯಾವುದು ಡಾಕ್ಟರ್ ಸಾಯಿಲ್ಲು, ಆ ಸಾಯಿಲ್, ಈ ಸಾಯಿಲ್ ಏನೆಲ್ಲ ಬಂದಿದ್ದಾವೆ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಯಾವುದನ್ನು ಉಪಯೋಗಿಸ್ಬಾರ್ದು. ನಾವು ನೈಸರ್ಗಿಕವಾಗಿ ಹಾಕ್ಬೇಕು, ಸುಮ್ಮನೆ ನಾವು ಬೆಳೆ ತಗೋಬೇಕು, ಬಾಕಿದೆಲ್ಲ ತ್ಯಾಜ್ಯ, ಕೃಷಿ ತ್ಯಾಜ್ಯ ಅಲ್ಲೇ ಹಾಕ್ಬೇಕು.
ಸರ್ ಈಗ ನಮ್ಮ ನಾಡಿನ ರೈತರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ನಾನು ಹೇಳ್ತಾ ಇರೋದು ಇವತ್ತಿನ ದಿವಸ ಒಂದೇ ಒಂದು ನಮ್ಮ ಭಾರತದ ರೈತರಿಗೆ ಅಳಿವು ಉಳಿವಿನ ಸನ್ನಿ ಸಂದಿಗ್ಧ ಪರಿಸ್ಥಿತಿನಲ್ಲಿದ್ದೀವಿ. ಇವತ್ತು ಪಂಜಾಬು ಬರಡು ಭೂಮಿಯಾಗಿದೆ. ಕೆ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು ಹಾಕಿ ಅವರು ಚಳುವಳಿ ಮಾಡ್ತಾರೆ. ಯಾವ ಚಳುವಳಿ ಮಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ಇಡೀ ಕೃಷಿ ನೀತಿ ಬದಲಾವಣೆಯಾಗಿ ಜಪಾನ್ನ ನೈಸರ್ಗಿಕ ಕೃಷಿಕ ಫುಕುವೋಕ ಅವರ ಮಾಹಿತಿ ಇರೋ ಇರ್ತಕ್ಕಂಥದ್ದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ರೆ, ನಮ್ಮ ಕೃಷಿ ನೀತಿನ ಬದಲಾಯಿಸಿದ್ರೆ ಮಾತ್ರ ರೈತರ ಉದ್ಧಾರ ಸಾಧ್ಯ.
ಸರ್ ಈಗ ನಿಮ್ಮಲ್ಲಿ ಯಾರಾದರೂ ಯುವಕರು ನಮಗೆ ಕಲಿಸ್ಕೊಡಿ ಅಂತ ಬಂದರೆ ಅವ್ರಿಗೆ ಮಾರ್ಗದರ್ಶನ ನೀಡ್ತೀರಾ?
ಹ್ಞೂ ಹ್ಞೂ ಖಂಡಿತ ಖಂಡಿತ ಮಾಡ್ತೀವಿ, ಮಾರ್ಗದರ್ಶನ ಖಂಡಿತ.
Okay okay.
ಸರ್, ಇಲ್ಲಿ ಒಂದು ತೇಗದ ಮರ ಇದೆ.
ಹ್ಞೂ
ಆ, ತೇಗನ ಬೀಟೇನ ಸರ್ ಮರ ಇದು?
ತೇಗ.
ತೇಗ ಅಲ್ವಾ?
ಹ್ಞೂ.
ಈ ಮರ ಸಾಕಷ್ಟು ಆ, ದಪ್ಪನೂ ಆಗಿದೆ. ಒಂದು ಕಡಿದು ಮಾರಾಟ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಹಣನೂ ಬರುತ್ತೆ.
ಹ್ಞೂ ಬರುತ್ತೆ
ನೀವು ಇದನ್ನು ಯಾವಾಗ ಕಡಿಸ್ತೀರಾ ಸರ್?
ಸರ್. ನಾನು ನನ್ನ ಮಗ ನನ್ನ ಮಗನಿಗೆ ಹೇಳಿದೆ, ನೋಡಪ್ಪ ಇದು ನಿನ್ನ ಹಕ್ಕಲ್ಲ, ನಿನ್ನ ಮಗ ಮಗಳ ಹಕ್ಕಿದು.
ಹ್ಞೂ ಹ್ಞೂ
ನಿನಗೇನಿದ್ರು ಇದಕ್ಕೆ ಇಲ್ಲಿ ತೆಂಗು ಅಡಿಕೆ ಮೆಣಸು ಮಾತ್ರ ನಿನಗೆ ಹಕ್ಕು ತೆಗೆದುಕೊಳ್ಳಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಮೊಮ್ಮಕ್ಕಳಿಗೆ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಎಫ್ ಡಿ ಅಂತ ಹೇಳಿದ್ದೀನಿ.
ಹೌದಾ? ಅಂದರೆ ನಿಮ್ಮ ಮಗವರು, ನೀವು ನೀವು ಕೂಡ ಇದನ್ನು ಕಡಿಯಲ್ಲ, ನಿಮ್ಮ ಮಗನೂ ಕೂಡ ಕಡಿಯಲ್ಲ.
ಕಡಿಯಲ್ಲ ನಮ್ಮ ಮೊಮ್ಮಕ್ಕಳು ಒಂದು ಲೆಕ್ಕ ಹಾಕೊಳ್ಳಿ, ಒಂದು ಎರಡು ಸಾವಿರ ಮರ ಇದೆ ಇದು.
ಹಾಂ ಹಾಂ ಸರ್, ಇವಾಗ ಆ, ನಿಮ್ಮ ಮಕ್ ಮೊಮ್ಮಕ್ಕಳಿಗೆ ಎಷ್ಟು ಸರ್ ವಯಸ್ಸು?
ಹ್ಞೂ ಅವ್ರಿಗೆಲ್ಲ ಒಂದು ಹತ್ತು ವರ್ಷ, ಹನ್ನೆರಡು ಹನ್ನೆರಡು ವರ್ಷ.
ಅವ್ರಿಗೆ ಏನಾದರೂ ಪ್ರಕೃತಿ ಬಗ್ಗೆ ಅಥವಾ ಈ ತೋಟದ ಮಹತ್ವದ ಬಗ್ಗೆ ಏನಾದ್ರು ತಿಳಿಸ್ಕೊಡ್ತಾ ಇದ್ದೀರಾ?
ಹಾಂ ಹೌದೌದು, ತಿಳಿಸ್ಬೋದು. ಅವ್ರಿಗೂ ಆಸಕ್ತಿ ಮೂಡಿಸ್ತಾ ಇದ್ದೀನಿ.
ಹ್ಞೂ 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 ಅಂದರೆ ನಾವು ಸಂಸ್ಕಾರನ ನೀವು ಪ್ರಕೃತಿ ಬಗ್ಗೆ ಈಗಲೇ ಬಿತ್ತಾ ಇದ್ದೀರಾ.
ಹೌದು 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 ಹೌದು.
ಹ್ಞೂ ಹ್ಞೂ.